ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಿಮಗೆ ಪೀಕೋಕು ಮತ್ತು ಪಾಲಿಗೂ ಏನು ಡಿಫ್ರೆನ್ಸ್ ಐತಿ, ಯಾವ ರೀತಿ ಚೇಂಜ್ ಮಾಡ್ಕೋಬೇಕು ಪೂಟ್ ಅನ್ನೋದು ಇವತ್ತಿನ ವಿಡಿಯೋದಾಗ ಹೇಳ್ಕೊಡ್ತೇನೆ ನಿಮಗೆ. ಕೊನೆವರೆಗೂ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ನಿಮಗೇನು ಅರ್ಥ ಆಗಿರ್ಲಿಲ್ಲ ಅಂದ್ರೂ ನಂಗೆ ಕಮೆಂಟ್ ಹಾಕ್ರಿ, ಅರ್ಥ ಆಗಿದ್ರು ಕಮೆಂಟ್ ಹಾಕ್ರಿ ನನಗೆ. ಈಗ ಫಸ್ಟಿಗೆ ನಿಮ್ಗೆ ಫಾಲು ಮತ್ತು ಪೀಕೋ ಯಾವ ರೀತಿ ಮಾಡ್ಕೋಬೇಕು ಮತ್ತು ನೀವೆಲ್ಲ ಏನು ಮಿಸ್ಟೇಕ್ ಮಾಡ್ತೀರಿ ಅಂತೇಳಿ ಹೇಳ್ತೇನೆ ನಿಮ್ಗೆ. ಮೊದಲಿಗೆನ ಪೀಕೋ ಹಾಕೋ ಫೂಟ ಇರ್ತೈತಿ ನಿಮ್ಮದು. ನಿಮಗೆ ಫಾಲ್ ಹಾಕೋ ಫೂಟ್ ಅಂದ್ರೆ ನೋಡಿರಂಗಿಲ್ಲ ಕೆಲವೊಬ್ರು, ಫಾಲ್ ಹಾಕೋದು ಹೆಂಗೆ ಇರ್ತೈತೆ ಅನ್ನೋದು ನೋಡಿರಂಗಿಲ್ಲ. ಪೀಕೋ ಹಾಕೋದ್ರಲ್ಲೇನ ಫಾಲ್ನು ಹಾಕ್ತೀರಿ, ಪೀಕೋನು ಹಾಕ್ಬಿಡ್ತೀರಿ ನೀವು. ಪೀಕೋ ಹಾಕೋದ್ರಲ್ಲೇನ ಪೀಕೋನ ಹಾಕಬೇಕು, ಫಾಲ್ ಹಾಕೋದ್ರಲ್ಲೇನ ಫಾಲ್ನ ಹಾಕ್ಬೇಕು, ಜಿಗ್ ಜಾಗ್ನ ಹಾಕಬೇಕು. ಹಾಗಾಗಿ ಹೆಂಗೆ ಚೇಂಜ್ ಮಾಡ್ಕೋಬೇಕು ಈಸಿ ಆಗೈತೆ ತೋರಿಸ್ತಾನು, ಡಿಫ್ರೆನ್ಸು ತೋರಿಸ್ತೇನೆ ನಿಮಗೆ ಎರಡೂ. ಪೀಕೋ ಪೂಟ್ಲೇನ ಫಾಲ್ ಹಚ್ಚಿದ್ರೆ ಹೆಂಗೆ ಕಾಣಿಸ್ತತಿ, ಫಾಲ್ ಹಚ್ಚು ಪೂಟ್ಲೆ ಫಾಲ್ ಹಚ್ಚಿದ್ರೆ ಹೆಂಗೆ ಕಾಣಿಸ್ತತಿ ಅನ್ನೋದು ಇವತ್ತಿನ ವಿಡಿಯೋದಾಗ ಹೇಳ್ಕೊಡ್ತೇನೆ ನಿಮಗೆ. ಇದನ್ನ ಚೇಂಜ್ ಮಾಡ್ಕೊಳ್ಳೋದನ್ನು ಭಾಳ ಈಸಿ ಐತಿ, ಎರಡು ಡಿಫ್ರೆನ್ಸು ತೋರಿಸ್ತೀನಿ ನಿಮಗೆ. ಈಗ ಎರಡು ನಿಮಗೆ ಕಾಣಿಸ್ತಾವಲ್ಲ, ಈಗ ಇದು ಪೀಕೋದು, ಇದೇನೈತಿ ಫಾಲ್ ಜಿಗ್ಜಾಗ್ ಮಾಡೋದು ಇದು. ಇದು ಬ ಸ್ಯಾರಿದು ಫಲ್ಲು ಬಾರ್ಡ್ರ್ ಮಾಡೋದು ಫಸ್ಟ್ನೇದು. ಎರಡನೇದೇನೈತಿ, ನಾವು ಫಾಲ್ ಹಚ್ಬೇಕಾದ್ರೆ ಬಾರ್ಡ್ರ್ ಕೆಳಗೆ ಯೂಸ್ ಮಾಡ್ತೀವಲ್ಲ ಆ ಪುಟ್ಟದು. ಈಗ ನಮ್ಗೆ ಫಸ್ಟಿಗೆನ ಇದ್ರೊಳಗನ ಫಾಲ್ ಹಚ್ಚಿ ತೋರಿಸ್ತೇನೆ ನಾನು. ಇದನ್ನ ಈ ಥರ ಫೋಲ್ಡ್ ಮಾಡ್ಕೊಂಡು ನಾವೆಲ್ಲ ಹಚ್ತೀವಲ್ಲ, ನೀವು ಫಾಲ್ ಹಚ್ಚೋದು ಗೊತ್ತಿರಲಿಲ್ಲ ಅಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಹೊಸ್ದಾಗಿ ಯಾರ ಕಲಿಯೋರು ಇದ್ರಂದ್ರೆ ವಿಡಿಯೋ ಮಾಡ್ರಿ ಒಂದಂದ್ರೆ ಹೇಳ್ರಿ, ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೇನೆ ಫಾಲ್ ಯಾವ ರೀತಿ ನೀಟ್ ಹಂಗೆ ಎಲ್ಲಿ ಎಷ್ಟು ಬಿಟ್ಕೊಂಡು ಹಚ್ಚಬೇಕು, ಯಾವ ರೀತಿ ಹಚ್ಚಬೇಕು, ಯಾವ ರೀತಿ ಹೆಮ್ಮಿಂಗ್ ಹಾಕಬೇಕು, ಯಾವ ರೀತಿ ಕೈವಲಿಗೆ ಹಾಕ್ಬೇಕು ಅನ್ನೋದೆಲ್ಲನೂ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ಈಗಾಗಲೇ ಮಾಡೀನಿ, ಭಾಳ ದಿವಸ ಆಗೈತಿ, ಬೇಕಂದ್ರೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ ನಾನು. ಇವಾಗ ನಾನು ಪೀಕೋ ಹಾಕೋದ್ರಾಗನ ಫಾಲ್ ಹಚ್ಚಿ ತೋರಿಸ್ತೇನೆ ನಿಮ್ಗೆ. ಫಸ್ಟಿಗೆನ ಈ ಥರ ಇಟ್ಕೊಂಡಿರ್ತೀರಿ, ಈ ಥರ ಹಚ್ಚೋದೆಲ್ಲ ಕೆಲವೊಬ್ರಿಗೆ ಗೊತ್ತಿರ್ತೈತಿ. ಈ ಥರ ಪೀಕೋದ್ರೊಳಗನ ನಾನು ಹಾಕಿ ತೋರ್ಸಾಕ್ತೀನಿ ನಿಮ್ಗೆ. ಡಿಫ್ರೆನ್ಸ್ ತೋರಿಸ್ತೇನೆ ಎರಡಕ್ಕೂ ಹೆಂಗೆ ಆಕತಿ ಅಂತ ಹೇಳಿ ಚೇಂಜ್ ಮಾಡಿ ಒಂದು ಕಚ್ಚಾ ಬಟ್ಟೆ ಒಳಗೆ ತೋರ್ಸಾಕತ್ತೀನಿ ನಾನು, ಸ್ಯಾರಿ ಒಳಗೆಲ್ಲ ಎರಡನ್ನೂ ತೋರಿಸ್ಬೇಕಲ್ಲ ನಿಮ್ಗೆ ಡಿಫ್ರೆನ್ಸ ಒಂದ್ರೊಳಗನ. ಅದಕ್ಕೆ ನಾನು ಒಂದು ಕಚ್ಚಾ ಬಟ್ಟೆ ಒಳಗೆ ಕೆಳಗೆ ಫಾಲ್ ಇಟ್ಟ ತೋರ್ಸಾಕತ್ತೀನಿ. ಇವಾಗ ಇದನ್ನ ತೆಗಿನು. ಈಗ ನೋಡ್ರಿ, ನಿಮ್ಗೆ ರೌಂಡ್ ರೌಂಡ್ ಶೇಪ್ ಕಾಣಿಸ್ತತಿ ಇದು, ಅಷ್ಟು ನೀಟ್ ಅನ್ಸಂಗಿಲ್ಲ ನಿಮಗೆ ಫಾಲ್ ಹಚ್ಬೇಕಂದ್ರ. ಪೀಕೋದ್ರಲ್ಲೇನ ಹಚ್ಚಿದಾಗ ಏನಾಕತಿ, ಈ ಥರ ರೌಂಡ್ ಶೇಪ್ ಬರ್ತೈತಿ, ಇಲ್ಲ ಕೆಳಗಿನ ಫಾಲ ಮ್ಯಾಲ ಎದ್ದು ಕಾಣಿಸ್ತತಿ ನಿಮ್ಗೆ, ಜಿಗ್ಜಾಗ್ ಒಳಗೆ ಎದ್ದು ಕಾಣಿಸ್ತತಿ ನಿಮ್ಗೆ. ಈ ಥರ ನೋಡ್ರಿ, ಸ್ಟೇಟ್ ಇಟ್ಟಾಗೂ ತೋರಿಸ್ತೇನೆ ನಿಮಗೆ ಯಾವ ಥರ ಕಾಣಿಸ್ತೈತಿ ಅಂತ ಹೇಳಿ. ಅಷ್ಟು ನಿಮ್ಗೆ ನೋಡಾಕು ಲುಕ್ ಇರಂಗಿಲ್ಲ, ನೀಟ್ನು ಅನ್ಸಂಗಿಲ್ಲ ನಿಮ್ಗೆ. ನೋಡ್ರಿ ಯಾವ ಥರ ಕಾಣಿಸ್ತೈತಿ ಅಂತ ಹೇಳಿ. ಇದನ್ನ ನಾ ಈಗ ಫೂಟ್ ಚೇಂಜ್ ಮಾಡಿ ಫಾಲ್ ಹಚ್ಚಿ ತೋರಿಸ್ತೇನೆ ಇದೇ ಬಟ್ಟೆ ಒಳಗನ ನಿಮ್ಗೆ.
ಇವು ಫೂಟ್ ಚೇಂಜ್ ಮಾಡೋದು ಗೊತ್ತಿರಲಿಲ್ಲ ಅಂದ್ರೆ ನೋಡ್ಕೋರಿ, ಭಾಳ ಈಸಿ ಐತಿ. ಸೈಡಿಗೆ ಸ್ಕ್ರೂ ಇರ್ತೈತಲ್ಲ, ಆ ಸ್ಕ್ರೂ ನೀವು ಸ್ಕ್ರೂ ಡ ಭಾಳ ಟೈಟ್ ಇದ್ರೆ ಸ್ಕ್ರೂ ಡ್ರೈವರ್ಲೆ ಉಚ್ಕೋರಿ. ಲೂಸ್ ಇದ್ರೆ ಏನೈತಿ ಕೈಲೇನೋ ಉಚ್ಕೋಬೋದು ನೀವು. ಈ ಥರ ಕೈಲೇ ಉಚ್ಕೊಂಡು ಫಿಕ್ಸ್ ಮಾಡೋದು ಭಾಳ ಈಸಿ ಐತಿ. ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಗೊತ್ತಾಗೈತೆ ಅನ್ಕೊಂಡಿನಿ. ಇದು ರೌಂಡ್ ಶೇಪ್ ಒಳಗೆ ಇರ್ತೈತಿ, ರೌಂಡ್ ಮಾಡ್ಕೋತೈತಿ ಬಟ್ಟೆ ಇದು. ಇದೇನೈತಿ ಜಿಗ್ಜಾಗ್ ಹಂಗೆ ನಾರ್ಮಲ್ ಸ್ಟಿಚ್ ಹಾಕ್ತಿಲ್ಲ ನಾನು, ಹಿಂಗೆ ಜಿಗ್ಜಾಗ್ ಆ ಥರ ಸ್ಟ್ರೇಟಾಗಿ ಬರ್ತೈತಿ ಇದು. ಇವಾಗ ಇದನ್ನು ಚೇಂಜ್ ಮಾಡ್ಕೊಳ್ಳೋಣ. ಇದನ್ನು ಅದೇ ಥರನ ಸೇಮ್ ನೀವು ಈ ಥರ ಫಿಕ್ಸ್ ಮಾಡ್ಕೋರಿ. ಸೂಜಿ ಸ್ವಲ್ಪ ಮ್ಯಾಲೆ ತೊಗೊಂಡು ಈ ಥರ ಫಿಕ್ಸ್ ಮಾಡ್ಕೋಬೇಕು. ಇದನ್ನ ಆಮೇಲೆ ಸ್ಕ್ರೂ ಡೈವರ್ಲೆ ನೀವು ಟೈಟ್ ಮಾಡ್ಕೋಬೇಕು. ಮಾಡ್ಕೊಂಡು ಈಗ ಇದನ್ನು ಹಾಕೋನು. ಭಾಳ ಈಸಿ ಇರ್ತೈತಿ ಇದು. ಇದನ್ನು ಚೇಂಜ್ ಮಾಡ್ಬೇಕಪ್ಪ ಹೆಂಗೆ ಅನ್ನಿಲ್ಲ, ಒಂದು ಹತ್ತು ಸೆಕೆಂಡ್ ಟೈಮ್ ಕೊಟ್ರೆ ಸಾಕು, ಎರಡು ಚೇಂಜ್ ಮಾಡ್ಕೋಬೋದು ನೀವು. ಈ ಥರ ನೀಟಂಗೆ ಒಂದು ಸ್ವಲ್ಪ ಹಿಂದೆ ಕೈ ಹಚ್ಚಬೇಕಾಕತಿ ನಾವು, ಯಾವ ಪೀಕೋ ಆಗಲಿ ಫಾಲ್ ಆಗಲಿ ಹಿಂದೆ ಕೈ ಹಚ್ಚೇನ ನಾವು ಸ್ಟಿಚ್ ಮಾಡ್ಬೇಕಾಕತಿ. ಇದು ಅಷ್ಟು ಸ್ಟೇಟ್ ಹಂಗೆ ನೀಟ್ ಹಂಗೆ ಬರ್ತೈತಿ ನಿಮ್ಗೆ. ಜಿಗ್ಜಾಗ್ ಅಂತೂ ಸಖತ್ ಕಾಣಿಸ್ತತಿ. ಒಂದು ಸ್ವಲ್ಪ ಕೆಳಗೆ ರೌಂಡ್ ಅನ್ಸಂಗಿಲ್ಲ, ಸ್ವಲ್ಪ ದಿಪ್ಪ ಅನ್ಸಂಗಿಲ್ಲ ನಿಮ್ಗೆ. ಅಷ್ಟ ತೆಳುವಾಗಿನ ಎಷ್ಟು ಸ್ಯಾರಿದು ಎಷ್ಟು ಇದಿರ್ತೈತಲ್ಲ, ಥಿಕ್ನೆಸ್ ಎಟ್ ಇರ್ತಲ್ಲ ಅಷ್ಟನ ಕಾಣಿಸ್ತತಿ ನಿಮ್ಗೆ. ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ತೋರಿಸ್ತೀನಿ ಈಗ ನೋಡ್ರಿ. ಈಗ ಇದೆಷ್ಟು ನೀಟಂಗೆ ಕಾಣಿಸ್ತತಿ ನೋಡ್ರಿ ನೀವು. ಒಂಚೂರು ಮ್ಯಾಲ ಪಾಲ್ ಕಾಣಿಸಂಗಿಲ್ಲ ನಿಮ್ಗೆ. ಮತ್ತು ಅದು ಬಟ್ಟೆ ಎಷ್ಟಿರುತ್ತೆ ಅಷ್ಟ ತೆಳುವಾಗಿ ಇರ್ತೈತಿ, ರೌಂಡ್ ರೋಲ್ ಮಾಡ್ಕೊಳಂಗಿಲ್ಲ ಅದು ಬಟ್ಟೆ. ನೋಡ್ರಿ ಎಷ್ಟು ನೀಟಂಗೆ ಕಾಣ್ತೈತಿ. ಇದು ನೋಡ್ರಿ, ಇದು ಹೆಂಗೆ ಕಾಣಿಸ್ತತಿ, ಸ್ವಲ್ಪ ದಿಪ್ಪಾಗಿ ಕಾಣಿಸ್ತತ್ಲ ನೋಡಾಕ ನಿಮಗೆ ತಿಕ್ಕಾಗೆ. ಇಲ್ಲಾಂದ್ರೆ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ ನಿಮ್ಗೆ ಇದ್ರ ವಿಡಿಯೋದಾಗ ಗೊತ್ತಾಗಿಲ್ಲ ಅಂದ್ರು ಮನ್ಯಾಗ ಮಾಡಿ ಅದಕ್ಕೆ ಅದಕ್ಕೆ ಹಾಕಿ ನೋಡ್ರಿ, ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಕೈತಿ. ಇದಷ್ಟು ಸ್ಟೇಟ್ ಅನ್ಸಂಗಿಲ್ಲ, ನೀಟು ಅನ್ಸಂಗಿಲ್ಲ. ಇದು ನೋಡ್ರಿ ಎಷ್ಟು ನೀಟಂಗೆ ಕಾಣಿಸ್ತೈತಿ ನಿಮ್ಗೆ. ನೋಡ್ರಿ ಇಲ್ಲಿ ಅಷ್ಟು ನೀಟಂಗೆ ಬರ್ತೈತಿ ನಿಮ್ಗೆ. ನಾನು ಬೇಕಂದ್ರೆ ನಿಮಗೆ ಈ ಸ್ಯಾರಿ ಒಳಗೂ ಹಾಕಿ ತೋರಿಸ್ತೀನಿ ಒಂದು ಸ್ವಲ್ಪ ನಿಮ್ಗೆ, ಅದಕ್ಕೆ ಅದಕ್ಕೆ ಡಿಫ್ರೆನ್ಸು ಗೊತ್ತಾಕತಿ. ನಾನು ಹೆಂಗೂ ನಂದು ಸ್ಯಾರಿ ಪಾಲ್ ಹಾಕೊಳಕತ್ತಿದ್ನಿ, ಅದಕ್ಕೆ ನಿಮ್ಗೆ ಕೆಲವೊಬ್ಬರಿಗೆ ಪೀಕೋದ್ರಲ್ಲೇ ಭಾಳಷ್ಟು ಜನ ನೋಡಿ ನಾನು ಪೀಕೋ ಫೂಟ್ಲೇನ ಫಾಲ್ ಹಾಕೋತಾರು. ಅದಕ್ಕಾಗಿ ಅದನ್ನು ಚೇಂಜ್ ಮಾಡಿದ್ರೆ ಇನ್ನೂ ಕಸ್ಟಮರು ನಿಮ್ಗೆ ಜಾಸ್ತಿ ಆಕಾರು, ನೀಟಂಗೆ ಹಾಕಿಕೊಟ್ರೆ ಇನ್ನೂ ನೀಟ್ ಅನಿಸ್ತತಿ. ಅದಕ್ಕಾಗಿ ನಿಮ್ಗೆ ಸ್ವಲ್ಪ ಚೇಂಜ್ ಮಾಡಿರಿ, ಒಂದು ಹತ್ತು ಸೆಕೆಂಡ್ ಅಷ್ಟೇ ಹಿಡಿತೈತಿ. ಚೇಂಜ್ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ಇನ್ನೂ ನೀಟ್ ಅನಿಸ್ತತಿ ನಿಮ್ಗೆ. ನೋಡ್ರಿ ಎಷ್ಟು ನೀಟ್ ಕಾಣಿಸ್ತತಿ. ಇದು ಪೀಕೋ ಹಾಕಿದ್ದಿದ್ದು ಅಷ್ಟು ನೀಟ್ ಕಾಣಂಗಿಲ್ಲ ನಿಮ್ಗೆ. ಇಲ್ಲಿ ನೋಡ್ರಿ ಇದು ಎಷ್ಟು ನೀಟಂಗೆ ಕಾಣಿಸ್ತತಿ ನಿಮ್ಗೆ. ಇದ್ರ ಡಿಫ್ರೆನ್ಸ್ ಗೊತ್ತಾಗ್ಲಿಕ್ಕಂದ್ರೂ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಇನ್ನು ಅವಾಗ ಡಿಫ್ರೆನ್ಸ್ ಕ್ಲಿಯರಾಗಿ ಗೊತ್ತಾಕೈತಿ ನಿಮ್ಗೆ. ಎಷ್ಟಾಗಲಿ ನೀವು ಕ್ಯಾಮ್ರಾದಾಗ ನೋಡ್ಬೇಕಾದ್ರೆ ಒಂಚೂರು ಕನ್ಫ್ಯೂಸ್ ಆಗತೈತಿ ನಿಮ್ಗೆ. ನನಗಂತೂ ಡಿಫ್ರೆನ್ಸ್ ಕಾಣಕತೈತಿ, ನಿಮ್ಗೆ ಹಾಕಿ ನೋಡಿದಾಗ ಡಿಫ್ರೆನ್ಸ್ ಗೊತ್ತಾಕೈತೆ ಅಂದ್ರೆ ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಇವಾಗ ನಾನು ಸ್ಯಾರಿಗೆ ಹಚ್ಚಿ ತೋರಿಸ್ತೀನಿ ಒಂದು ಸ್ವ ಅದೇ ಹೆಂಗೆ ಕಾಣಿಸುತ್ತೆ ಒಂದು ಸ್ವಲ್ಪ ಒಂದು ಒಂದು ಐದು ಹತ್ತು ಸೆಕೆಂಡ್ ಒಳಗೆ ತೋರಿಸ್ಬಿಡ್ತೀನಿ ನಿಮ್ಗೆ. ವಿಡಿಯೋ ಭಾಳ ಲೆಂತಿ ಮಾಡಂಗಿಲ್ಲ. ಹೊಸ್ದಾಗಿ ಯಾರು ನನ್ನ ಚಾನಲ್ ವಿಸಿಟ್ ಮಾಡಾಕ್ತಿದ್ರಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಸಬ್ಸ್ಕ್ರೈಬರ್ ಯಾರು ಇದ್ರಂದ್ರೆ ನೋಡೋರು ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಮತ್ತು ನಿಮಗೆ ಯಾವ್ದಾರ ವಿಡಿಯೋ ಬೇಕಾದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ಮಾಡಕ್ಕೆ ಟ್ರೈ ಮಾಡ್ತೇನೆ ನಾನು. ಈಗ ನೋಡ್ರಿ, ಇದನ್ನ ಈ ಥರ ನೀವು ಫಾಲ್ ಹಚ್ಚೋ ಮೆಥಡ್ ಎಲ್ಲ ಗೊತ್ತಿರ್ತೈತಿ. ಫಸ್ಟಿಗೆ ಫೋಲ್ಡ್ ಮಾಡ್ಕೊಂಡು ಈ ಥರ ಇಟ್ಕೋರಿ. ಇನ್ನೂ ಡೀಟೇಲಾಗೆ ಫಾಲ್ ಹಚ್ಚೋದ ಒಂದು ವಿಡಿಯೋ ಮಾಡಿರಿ, ಯಾವ ರೀತಿ ಫಸ್ಟ್ ನಿಂತ ನಾವು ಹಚ್ಕೋಬೇಕು ಅನ್ನೋದು ವಿಡಿಯೋ ಮಾಡಂದ್ರೆ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ. ಫಸ್ಟಿಗೆ ನೀವು ಲಾಕ್ ಮಾಡ್ಕೋಬೇಕು. ಯಾವುದಾಗಲಿ ಬ್ಲೌಸ್ ಆಗಲಿ, ಏನೋ ಪೀಕೋ ಹಾಕ್ರಿ, ಏನೋ ಹಾಕ್ರಿ, ಲಾಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸ್ಟಿಚ್ ಬಿಚ್ಚಿದ್ರೆ ಅವ್ರಿಗೆ ಕಸ್ಟಮರಿಗೆ ಭಾಳ ತೊಂದರೆ ಆಗಿಬಿಡ್ತದೆ. ಅದರಿಂದನ ನೋಡ್ರಿ ಇಲ್ಲೇ ಈ ಥರ ಲಾಕ್ ಮಾಡ್ಕೋರಿ. ಫಸ್ಟ್ ಫಸ್ಟಿಗೆ ನಾನು ಫಾಲ್ ಫೋಲ್ಡ್ ಮಾಡ್ಕೊಂಡಿನಿ. ಮಾಡ್ಕೊಂಡು ಈ ಥರ ಲಾಕ್ ಮಾಡ್ಕೊಂಡು ಸ್ಟ್ರೇಟಾಗಿ ಹಿಂದೆ ಕೈ ಹಚ್ಕೋತನ, ನಾವು ಒಂಚೂರು ಕೈ ಹಚ್ಕೋತನ ಸ್ಟಿಚ್ ಮಾಡಬೇಕು. ಭಾಳ ನೀಟಾಗಿ ಬರ್ತೈತಿ. ಒಂದೇ ಸವನ ಸ್ವಲ್ಪ ಜಗ್ಬೇಕು, ಭಾಳನು ಜಗ್ಬಾರ್ದು, ಭಾಳನು ಬಿಡಬಾರ್ದು. ಒಂದೇ ಸವನ ನೀಟಾಗಿ ಜಗ್ಗಿದ್ರೆ ನಿಮ್ಗೆ ಫಾಲ್ ಅಷ್ಟು ನೀಟಾಗಿ ಹಚ್ಕೋಬೋದು ನಾವು. ಈ ಥರ ನೀಟಾಗಿ ಹಚ್ಕೋರಿ. ಕೆಲವೊಂದು ಸಲ ಫಾಲ್ ನಮಗೆ ಕಲರ್ ಸಿಕ್ಕಿರಂಗಿಲ್ಲ, ಅವಾಗೆಲ್ಲ ನಾವು ಏನು ಮಾಡ್ಬೇಕಾಕತಿ, ಫಾಲ್ ಕೆಳಗಿಟ್ಟ ಮ್ಯಾಲ ಈ ಥರ ಬಾರ್ಡ್ರ್ ಇಟ್ಟು ಹಚ್ಕೋರಿ. ಆಮೇಲೆ ಕೆಳಗೆ ಬಾರ್ಡ್ರ್ ಮ್ಯಾಲ ಫಾಲ್ ಇಟ್ಟು ಹಚ್ಕೊಳ್ಳೋದ್ರಿಂದ ಫಾಲ ಜಾಸ್ತಿ ಹೊರಗೆ ಕಾಣಿಸೋ ಚಾನ್ಸ್ ಇರ್ತೈತಿ. ಅದಕ್ಕಾಗಿ ಈ ಥರ ನೀಟಂಗೆ ಕೆಳಗಿಟ್ಟು ಹಚ್ಕೊಳ್ಳೋದ್ರಿಂದ ಇನ್ನೂ ನೀಟಾಗಿ ಬರ್ತೈತಿ ನಿಮ್ಮದು. ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಬಂದದ ಅಂತ ಹೇಳಿ. ಸಾಕು, ಸ್ವಲ್ಪ ಹಚ್ಚಿ ತೋರಿಸ್ತೀನಿ ನಿಮಗೆ, ಭಾಳ ತೋರ್ಸಂಗಿಲ್ಲ. ನೋಡ್ರಿ ಎಷ್ಟು ನೀಟಾಗಿ ಕಾಣಿಸ್ತೈತಿ. ನಿಮ್ದು ಸ್ಯಾರಿ ತಿಕ್ನೆಸ್ ಎಷ್ಟೈತಿ, ಫಾಲ್ದು ಅಷ್ಟ ತಿಕ್ನೆಸ್ ಆಕೈತಿ ಇದು. ಜಾಸ್ತಿ ರೌಂಡ್ ಮಾಡ್ಕೊಳಂಗಿಲ್ಲ ಇದು. ನೋಡ್ರಿ ಎಷ್ಟು ನೀಟಂಗೆ ನಿಮ್ಗೆ ಹಚ್ಚಾರೋ ಇಲ್ಲೋ ಅನ್ನೋರ್ ಟೈಪ್ ಕಾಣಿಸ್ತೈತಿ. ಫಾಲ್ ಹಾಕ್ಯಾರೋ ಇಲ್ಲ ಇದಕ್ಕೆ ಅನ್ನೋರ್ ಟೈಪನ ಕಾಣಿಸ್ತೈತಿ. ಅದು ಪೀಕೋದ್ ಏನ್ ಅನ್ಸ್ತತಿ, ಫಾಲ್ ಹಚ್ಚಾರ ಅನ್ನುವಂಥ ಫೀಲ್ ಕೊಡ್ತೈತಿ. ಅದು ರೌಂಡ್ ಆಗಿಬಿಡ್ತೈತಿ, ಕೆಳಗೆ ದಪ್ಪ ಆಗಿಬಿಡ್ತೈತಿ ಅದು ಬಟ್ಟೆ. ಅದಕ್ಕಾಗಿ ನೀವು ಫೂಟ್ ಚೇಂಜ್ ಮಾಡ್ಕೊಂಡು ಹಚ್ಚಿದ್ರೆ ಇನ್ನೂ ನೀಟಾಗಿ ಬರ್ತೈತಿ ಅಂತ ಹೇಳಕ್ಕೆ ನಾನು ಈ ವಿಡಿಯೋ ಮಾಡೀನಿ. ನಿಮಗೆ ಇಷ್ಟ ಆಗೈತೆ ಅನ್ಕೊಂಡಿನಿ ಈ ವಿಡಿಯೋ ಮಾಡಿದ್ದು. ಇಷ್ಟ ಆಗಿದ್ರೆ ನಿಮ್ಗೆ ಗೊತ್ತೈತಿ ಏನು ಮಾಡ್ಬೇಕಂತೇಳಿ. ಇದೇ ಥರ ಸಪೋರ್ಟ್ ಮಾಡಿರಿ. ಇನ್ನೂ ನಿಮಗೆ ಯಾವ್ದಾರು ಡೌಟ್ ಇದ್ರೂ ನಂಗೆ ಕಮೆಂಟ್ ಮಾಡಿರಿ. ಯಾವ್ದಾರ ಕಟಿಂಗ್ ಬೇಕಾಗಿದ್ರು ಕಮೆಂಟ್ ಮಾಡಿರಿ. ಮತ್ತು ಇಲ್ಲ ಕಟ್ ಮತ್ತು ಈ ಸ್ಟಿಚಿಂಗ್ ಬಿಟ್ಟು ಬೇರೆ ವಿಡಿಯೋ ಏನಾರು ನಿಮಗೆ ಬೇಕಂದ್ರೂ ಕಮೆಂಟ್ ಮಾಡಿರಿ. ನಾನು ಮಾಡಕ್ಕೆ ಟ್ರೈ ಮಾಡ್ತೇನೆ. ಎಷ್ಟು ನನ್ನ ಕಡೆ ಎಷ್ಟು ನಾಲೆಜ್ ಐತಿ ಅಷ್ಟೆಲ್ಲ ಶೇರ್ ಮಾಡಕ್ಕೆ ಟ್ರೈ ಮಾಡ್ತೇನೆ ನಾನು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೊಂಡಿನಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತೇನೆ. ಅಲ್ಲಿವರೆಗೂ thanks for watching. Take care. Bye.